Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ಬೆಸ್ಟ್ ಆಗಿರೋಂಥ ಒಂದು ಹೇರ್ ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ. ಹೇರ್ ಪ್ಯಾಕ್ ಬಂದು ನಮ್ಮ ವೈಟ್ ಹೇರ್ ಏನಾದರೂ ಇದ್ದರೆ ಸೊ ತುಂಬಾ ಚೆನ್ನಾಗಿ ಬ್ರೌನ್ ಕಲರ್ ಆಗಿ ಮಾಡ್ಕೋಬೋದು. ಮತ್ತು ತುಂಬಾ ರಫ್ ಆಗಿ ಕೂದಲಿದೆ ಅಂದರೆ ಅದನ್ನು ಸಿಲ್ಕಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು, ಸೊ ಎಲ್ಲವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡಿ, ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ಡೈಲಿ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಇವಾಗ ಹೇರ್ ಪ್ಯಾಕ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಮತ್ತು ತುಂಬಾ ಕೂದಲು ಉದುರ್ತಾ ಇದೆ ಅಂದರೆ ಈ ಹೇರ್ ಪ್ಯಾಕ್ನ ಯೂಸ್ ಮಾಡಿ ನೋಡಿ, ನಿಮ್ಮ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ ಮತ್ತು ಕೂದಲು ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ತುಂಬಾ ವೈಟ್ ಹೇರ್ ಬೇಗ ಬೇಗನೆ ಬಂದುಬಿಡುತ್ತೆ ಇವಾಗ. ಸೊ ಹಾಗಾಗಿ ಅದನ್ನೆಲ್ಲ ಕವರ್ ಮಾಡೋದಕ್ಕೋಸ್ಕರ ಇವತ್ತಿನ ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಪ್ಯಾಕ್ ಇವಾಗ ನಾನು ಬರ್ಗಂಡಿ ಕಲರ್ ಮಾಡ್ಕೊಳ್ಳೋದಕ್ಕೋಸ್ಕರ ವೈಟ್ ಹೇರ್ಗೆ ಒಂದು ಅರ್ಧ ಬೀಟ್ರೂಟ್ನ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಿನ್ನೆ ಪಲ್ಯ ಮಾಡಿ ಸ್ವಲ್ಪ ಸಿಪ್ಪೆಗಳೆಲ್ಲ ತೆಗೆದಿಟ್ಟಿದ್ದೆ ವಾಶ್ ಮಾಡಿರೋದು, ಇದು ಕೂಡ ಹಾಕಿ ಸ್ವಲ್ಪ ಮಿಕ್ಸಿಲಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ ಫಸ್ಟು. ಆಮೇಲೆ ನಾನು ಮೆಹಂದಿನ ನೆನೆಸ್ತೀನಿ. ನೋಡಿ, ಈ ರೀತಿಯಾಗಿ ಸಿಪ್ಪೆ ಇದೆಯಲ್ವ, ಇದನ್ನೆಲ್ಲ ವಾಶ್ ಮಾಡಿರೋದನ್ನು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕಿ ವಾಶ್ ಅಂದರೆ ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಫಸ್ಟು ಬೀಟ್ರೂಟ್ ಎಲ್ಲನೂ ಪೇಸ್ಟ್ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಕೊಂಡಿದ್ದೀನಿ. ಮತ್ತು ಇಲ್ಲಿ ಹಾತಿ ಬ್ರ್ಯಾಂಡ್ ಅವ್ರದ್ದು ನಾನು 250 ಗ್ರಾಮ್ ಆಗೋ ಥರ ಮೆಹಂದಿ ಪುಡಿನ ತೊಗೊಂಡಿದ್ದೀನಿ. ಇದು ತುಂಬಾ ನ್ಯಾಚುರಲ್ ಆಗಿ ಮತ್ತು ನನ್ನ ಹೇರ್ಗೆ ತುಂಬಾ ಸೆಟ್ ಆಗುತ್ತೆ. ನಾನು ಫಸ್ಟಿಂದ ಇದೇ ಮೆಹಂದಿ ಪುಡಿನ ಯೂಸ್ ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ಇವತ್ತು ಕೂಡ ಹಾತಿ ಬ್ರ್ಯಾಂಡ್ ಅವ್ರದ್ದು ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ನಾನು ಒಂದು 150 ಗ್ರಾಮ್ ಆಗುವಷ್ಟು ನನ್ನ ಹೇರ್ಗೆ ಎಷ್ಟು ಬೇಕಾಗ್ಬೋದು ನೋಡಿಕೊಂಡು 150 ಗ್ರಾಮಷ್ಟು ಮೆಹಂದಿ ಪುಡಿ, ಅದಕ್ಕೆ ಒಂದು ಬ್ರೂ ಕಾಫಿ ಪುಡಿ ಮತ್ತು ರುಬ್ಬಿರೋಂಥ ಬೀಟ್ರೂಟು ಮತ್ತು ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಮೊಸರು ಹಾಕಿದ್ದೀನಿ. ಅದಕ್ಕೆ ಇಷ್ಟನ್ನೇ ಹಾಕಿ ಚೆನ್ನಾಗಿ ನೆನೆಸ್ಕೋಬೇಕು. ಮೆಹಂದಿ ಪುಡಿ, ಸ್ವಲ್ಪ ಬ್ರೂ, ಸ್ವಲ್ಪ ಮೊಸರು, ಒಂದೊಂದು ಬೀಟ್ರೂಟು, ರುಬ್ಬಿರೋ ಅಂಥ ಬೀಟ್ರೂಟು. ಅದಕ್ಕೆ ಬೀಟ್ರೂಟ್ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಅದೇ ನೀರು ಹಾಕ್ಕೊಳ್ಳಿ. ಸೊ ನಮ್ಮ ಹೇರ್ಗೆ ತುಂಬಾ ನ್ಯಾಚುರಲ್ ಆಗಿ ಬರ್ಗಂಡಿ ಕಲರ್ ಬರುತ್ತೆ, ಅಂದರೆ ತುಂಬಾ ಬ್ರೌನಿಯಾಗಿ ಸಿಲ್ಕಿಯಾಗಿ ಬರುತ್ತೆ. ಹಾಗಾಗಿ ನಾನು ಇವತ್ತು ಬೀಟ್ರೂಟ್ನ ಯೂಸ್ ಮಾಡಿದ್ದೀನಿ. ನೀಟಾಗಿ ಕಲಿಸ್ಬಿಟ್ಟು ಇವತ್ತು ನೈಟು ಒಂದು ಪ್ಲೇಟ್ನ ಮುಚ್ಚಿ ಒಂದು ಪಕ್ಕ ಎತ್ತಿಕೊಂಬಿಡೋಣ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ನಾನು ಇದಕ್ಕೆ ಮೊಟ್ಟೆದು ಬಿಳಿ ಭಾಗ ಮಾತ್ರ ಏನು ಮಾಡ್ತೀನಿ ಅಂದರೆ 2 ಮೊಟ್ಟೆನ ತೊಗೊಂಡಿದ್ದೀನಿ. 2 ಮೊಟ್ಟೆದು ಬಿಳಿ ಭಾಗ ಅಂದರೆ ನೆಕ್ಸ್ಟ್ ಮಾರ್ನಿಂಗ್ ಎದ್ದು ನಾನು ಬಿಳಿ ಭಾಗ ಹಾಕಿ ಕಲಸಿ ಒಂದು ಹಾಫ್ ಆನ್ ಅವರ್ ಎತ್ತಿಕೊಳ್ತೀನಿ. ಮೊಟ್ಟೆ ಏನಕ್ಕೆ ಹಾಕ್ಕೊಳ್ಬೇಕು ಅಂದರೆ ನಮ್ಮ ಹೇರ್ಗಳು ತುಂಬಾ ರಫ್ ಆಗಿರುತ್ತೆ. ಆವಾಗ ನಮ್ಮ ಹೇರ್ನ ತುಂಬಾ ಸಿಲ್ಕಿಯಾಗಿ ತುಂಬಾ ಶೈನಿಂಗ್ ಆಗಿ ಮಾಡುತ್ತೆ ಹೇರು, ಮತ್ತು ಹೇರ್ ಬೆಳೆಯೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಮೊಟ್ಟೆದು ಬಿಳಿ ಭಾಗ 2 ಮೊಟ್ಟೆದು ಹಾಕಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ಳೋಣ.
ಮೊಟ್ಟೆದು ಬಿಳಿ ಭಾಗ ಹಾಕಿದ್ಮೇಲೆ ನಾವು ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಇವಾಗ ಪೂರ್ತಿಯಾಗಿ ನೀಟಾಗಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಎತ್ತಿಟ್ಕೊಂಡ್ಬಿಡೋಣ. ನಾನು ಈ ಥರ ಒಂದು ಬಾಕ್ಸಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಒಂದು ಇದು ಕಡಾಯಿ, ಕಬ್ಬಿಣದ ಕಡಾಯಿ ಏನಾನ ಇದ್ದರೆ ಅದರಲ್ಲಿ ಕಲಸಿಡಿ, ಇನ್ನೂ ಒಳ್ಳೆ ಕಲರ್ ಬರುತ್ತೆ ಮತ್ತು ತುಂಬಾ ಒಳ್ಳೇದು ಕೂಡ. ನನ್ನ ಹತ್ರ ಕಬ್ಬಿಣದ ಬಾಣಲಿ ಇರಲಿಲ್ಲ, ಹಾಗಾಗಿ ನಾನು ಈ ಬಾಕ್ಸಲ್ಲಿ ನೆನೆಸಿದ್ದೀನಿ. ಸೊ ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಎತ್ತಿಕೊಂಡ್ಬಿಡೋಣ. ಯಾಕಂದರೆ ಮೆಹಂದಿ ಜೊತೆಗೆ ನಮಗೆ ಮೊಟ್ಟೆ ಬಿಳಿ ಭಾಗ ಎಲ್ಲನೂ ಬೆರಿಬೇಕು ಮತ್ತು ಒಂದು ಒಳ್ಳೆ ಕಲರ್ ಬರುತ್ತೆ. ಮತ್ತು ಮೊಟ್ಟೆದು ನಮಗೆ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಮೊಟ್ಟೆ ಅಂತ ಕೂಡ ಹೇಳ್ತೀನಿ. ಇವಾಗ ಮೊಟ್ಟೆ ಬಿಳಿ ಭಾಗ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಶೈನಿಂಗ್ ಆಗಿರುತ್ತೆ ಮತ್ತು ತುಂಬಾ ಉದುರ್ತಾ ಇದ್ದರೆ ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ತುಂಬಾ ಸಿಲ್ಕಿಯಾಗಿ ತುಂಬಾ ನೀಟಾಗಿ ಇರುತ್ತೆ. ತುಂಬ ಕೆಲವೊಬ್ರು ಕೂದಲು ತುಂಬಾ ರಫ್ ಆಗಿದ್ರೆ ಅದನ್ನು ಸಿಲ್ಕಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮೊಟ್ಟೆ. ಮೆಹಂದಿ ನೆನೆಸಿ ಇವಾಗ ಕರೆಕ್ಟಾಗಿ ನಿನ್ನೆ ನೈಟ್ ನೆನೆಸಿದೆ. ಇವಾಗ ಮೊಟ್ಟೆ ವೈಟ್ ಎಗ್ ಹಾಕಿ ಅರ್ಧ ಇಂದ 1 ಗಂಟೆ ಆಯಿತು. ಇವಾಗ ನಾನು ಹೇರ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಹೇರ್ಗೆ ಅಪ್ಲೈ ಮಾಡೋಕ್ಕೆ ಮುಂಚೆನೇ ಒಂದು ದಿವಸ ಮುಂಚೆ ಶಾಂಪು ಹಾಕಿ ವಾಶ್ ಮಾಡಿರಬೇಕು. ಮತ್ತು ನೆಕ್ಸ್ಟ್ ಡೇ ಪೂರ್ತಿಯಾಗಿ ಕೂದಲು ಒಣಗಿರಬೇಕು, ಆಯಿಲ್ ಆಗಿರಬಾರ್ದು. ಅದಾದಮೇಲೆ ನಾವು ಮೆಹಂದಿನ ಅಪ್ಲೈ ಮಾಡ್ಕೋಬೇಕು. ಆವಾಗ ನಮಗೆ ಮೆಹಂದಿ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸೊ ಬನ್ನಿ ನೋಡಿ, ಇಲ್ಲಿರೋಂಥ ವೈಟ್ ಹೇರ್ಗಳೆಲ್ಲನೂ ಒಳ್ಳೆ ಬ್ಲ್ಯಾಕ್ ಕಲರ್ ಆದರೂ ಆಗುತ್ತೆ, ಇಲ್ಲಾಂದರೆ ನೀವು ರೆಡ್ ಕಲರ್ ಯೂಸ್ ಮಾಡಿದ್ರೆ ರೆಡ್ ಕಲರ್ ಆಗುತ್ತೆ. ಸೊ ಬನ್ನಿ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ಬನ್ನಿ, ಇವಾಗ ನಾನು ಕೈಗೆ ಬ್ಲೌಸ್ನ ಹಾಕೋತಾ ಇದ್ದೀನಿ. ಸೊ ಈ ರೀತಿಯಾಗಿ ಬ್ಲೌಸ್ಗಳು ಸಿಗುತ್ತೆ. ಸೊ ಈ ಅಂದರೆ ನಮ್ಮ ಕೈಗಳು ಕಲರ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಬ್ಲೌಸ್ ಯೂಸ್ ಮಾಡಿ ಇವಾಗ ಪೂರ್ತಿ ಹೇರ್ಗೆ ಈ ರೀತಿಯಾಗಿ ಲೈನ್ ಅಪ್ ಮಾಡಿ ನಾನು ಅಪ್ಲೈ ಮಾಡ್ಕೋತೀನಿ. ಸೊ ಬನ್ನಿ, ಒಂದು ಸ್ವಲ್ಪ ಅಪ್ಲೈ ಮಾಡೋದು ಮಾತ್ರ ತೋರಿಸ್ತೀನಿ, ಇಲ್ಲಾಂದರೆ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ. ಇವಾಗ ನಾನು ಹೇರ್ ಪ್ಯಾಕು ನೆನೆಸಿ ನಿನ್ನೆ ನೈಟ್ ನೆನೆಸಿದ್ನಲ್ವ, ಇವಾಗ ಮೊಟ್ಟೆ ಹಾಕಿ ಕರೆಕ್ಟಾಗಿ ಹಾಫ್ ಆನ್ ಅವರ್ ಆಯಿತು. ಇವಾಗ ಹೇರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಹೇರ್ಗೆ ಅಪ್ಲೈ ಮಾಡೋಕೆ ಮುಂಚೆ ಈ ರೀತಿ ಕೈಗೆ ಬ್ಲೌಸ್ನ ಹಾಕಿದ್ದೀನಿ. ಆವಾಗ ನಮ್ಮ ಕೈಗಳು ಕ್ಲೀನಾಗಿರುತ್ತೆ. ನೋಡಿ, ನಾನು ಅಂಗಡಿ ಇರೋದ್ರಿಂದ ನನಗೆ ಮನೇಲಿ ಯೂಸ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಹಾಗಾಗಿ ನಾನು ಇವಾಗ ಅಂಗಡಿಯಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆದರೆ ಹಿಂದಿನ ದಿವಸನೇ ನಾವು ಹೇರ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಫಸ್ಟೇ ಹೇರೆಲ್ಲ ಸಿಕ್ಕೆಲ್ಲ ಬಿಡಿಸ್ಕೊಂಡಾದಮೇಲೆ ಈ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ಪೂರ್ತಿ ಹೇರ್ಗೆಲ್ಲ ನಾನು ಅಪ್ಲೈ ಮಾಡ್ತಾ ವಿಡಿಯೋ ಮಾಡಿದ್ರೆ ತುಂಬಾ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಫುಲ್ಲು ಈ ಥರ ಲೈನಾಗಿ ತೆಗೆದು ನಾವು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಪೂರ್ತಿ ಹೇರ್ಗೆ ಈ ರೀತಿ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಮೇಲೆ ಕಟ್ಬಿಡಿ. ಮತ್ತು ನಾನು ಮನೆಗೆ ಹೋದ್ಮೇಲೆ ಮತ್ತು ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಏನು ಮಾಡೋಕ್ಕಲ್ಲ, ನನಗೆ ಟೈಮ್ ಇಲ್ಲ ಅಂಥೇಳಿ ಅಂಗಡಿಯಲ್ಲಿ ಅಪ್ಲೈ ಮಾಡಿ ನಿಮಗೆ ತೋರಿಸಿದ್ದೀನಿ ನಾನು ಹೇರ್ ಪ್ಯಾಕ್ನ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಹೇರ್ ಪ್ಯಾಕ್ ಅಪ್ಲೈ ಮಾಡಿ ಕರೆಕ್ಟಾಗಿ 1 ಅವರ್ ಆಗ್ತಾ ಬಂತು. ಇವಾಗ ಮನೆಗೆ ಹೋದ್ಮೇಲೆ ಫುಲ್ ಪ್ಯಾಕು ಒಣಗಿದ ಮೇಲೆ ನಾನು ತೋರಿಸ್ತೀನಿ, ವಾಶ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಹೇರ್ಗಳು ಕಾಣಿಸುತ್ತೆ, ಗ್ರೇ ಕಾಣಿಸುತ್ತಾ ಇಲ್ಲ ಅಂಥೇಳಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಮನೆಗೆ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಹೇರ್ ಪೂರ್ತಿಯಾಗಿ ಈ ರೀತಿಯಾಗಿ ಒಣಗಿದೆ. ಇದನ್ನು ವಾಶ್ ಮಾಡಿದ್ಮೇಲೆ ನಾನು ತೋರಿಸ್ತೀನಿ. ಸೊ ಬನ್ನಿ, ಇದನ್ನು ಸ್ನಾನ ಮುಗಿಸಿ ಮತ್ತೆ ಆಮೇಲೆ ಸಿಗೋಣ. ನಾನು ಕರೆಕ್ಟಾಗಿ ಇದನ್ನು ಒಂದು 4 ಅವರ್ಸ್ ಏನೋ ಹೇರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನೋಡಿ ಸ್ನಾನ ಆದಮೇಲೆ ನಾನು ಹೇರೆಲ್ಲಾನು ಇವಾಗ ಒಣಗಿಸ್ಕೊತಾ ಇದ್ದೀನಿ.
ಇಲ್ಲಿರೋಂಥ ವೈಟ್ ಹೇರ್ ಎಲ್ಲಾನು ಸೊ ಒಂಥರ ಮೆರೂನ್ ಕಲರ್, ಬರ್ಗಂಡಿ ಕಲರ್ ಏನಿರುತ್ತೆ, ಸೊ ಆ ಕಲರಲ್ಲಿ ಬಂದಿರತ್ತೆ. ನೋಡಿ, ಇದು ಒಣಗಿದ ಮೇಲೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಇದೆಲ್ಲ ಫುಲ್ಲು ವೈಟ್ ಹೇರ್ ಇತ್ತು, ಎಲ್ಲ ಕವರ್ ಆಗಿದೆ. ಸೊ ಇವತ್ತಿನ ಹೇರ್ ಮೆಹಂದಿ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಸೊ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನೆಕ್ಸ್ಟ್ ಇನ್ನೂ ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಸೊ ಈ ಹೇರ್ ಪ್ಯಾಕ್ ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿರುತ್ತೆ, ನೋಡ್ಬೋದು. ನಾನು ಫಸ್ಟ್ ಟೈಮ್ ಈ ಥರ ಬೀಟ್ರೂಟ್ ಹಾಕಿ ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಇದು ಇನ್ನೂ ಒಣಗಿದ ಮೇಲೆ ನಮಗೆ ಬಿಸಿಲಿಗೆಲ್ಲಾನು ಒಳ್ಳೆ ರೀತಿ ಶೈನಿಂಗ್ ಆಗಿ ಕಾಣಿಸುತ್ತೆ. ಮತ್ತೆ ನಮ್ಮ ಮೊಟ್ಟೆ ಎಗ್ ವೈಟ್ ಹಾಕಿರೋದ್ರಿಂದ ಸೊ ನಮ್ಮ ಹೇರ್ ತುಂಬಾನೇ ಕಂಡೀಷನರ್ ಆಗಿ ತುಂಬಾನೇ ಚೆನ್ನಾಗಿ ಸ್ಮೂತಿ ಸಿಲ್ಕಿ ಆಗಿ ಈ ಥರ ಕಾಣಿಸುತ್ತೆ. ಸೊ ಇವತ್ತಿನ ಪ್ಯಾಕ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡಿದ್ದೀನಿ. ಸೊ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್. ಓಕೆ ಫ್ರೆಂಡ್ಸ್, ನೋಡಿ ನಾನು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ನಾನು ಹೇರು ಪೂರ್ತಿಯಾಗಿ ಒಣಗದ ಮೇಲೆ ಯಾವ ರೀತಿ ಕಾಣಿಸುತ್ತೆ, ನಮ್ಮ ಹೇರ್ ಎಷ್ಟು ನೀಟಾಗಿ ದಟ್ಟವಾಗಿ ಮತ್ತು ಶೈನಿಂಗ್ ಆಗಿರುತ್ತೆ ಅಂತ ಹೇಳಿ ಬೆಳಿಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ. ನಾನು ಪೂರ್ತಿಯಾಗಿ ಹೇರ್ನ ಒಣಗಿಸಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಬಟ್ ನಾನು ಶಾಂಪು ಹಾಕ್ದಿರ ವಾಶ್ ಮಾಡ್ಕೊಂಡಿದ್ದೀನಿ ಮೆಹಂದಿನ. ಇದನ್ನು ನೆಕ್ಸ್ಟ್ ಡೇ ಅಂದರೆ ಇವತ್ತು ನಾನು ಒಣಗಿದ ಮೇಲೆ ಪೂರ್ತಿಯಾಗಿ ಎಣ್ಣೆನ ಅಪ್ಲೈ ಮಾಡಿಕೊಂಡು ಆಮೇಲೆ ನಾನು ಶಾಂಪು ಹಾಕಿ ಹೇರ್ ವಾಶ್ ಮಾಡಿದ್ರೆ ಇನ್ನೂ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನಿನ್ನೂ ಶಾಂಪು ಹಾಕ್ದಿರ ನಿಮಗೆ ಬರೀ ಮೆಹಂದಿನ ವಾಶ್ ಮಾಡಿ ಒಣಗಿದ ಮೇಲೆ ಹೇರು ಈ ಥರ ಕಾಣಿಸುತ್ತೆ. ಮತ್ತು ಶಾಂಪು ಹಾಕಿ ವಾಶ್ ಮಾಡಿ ನೋಡಿ, ತುಂಬಾ ಶೈನಿಂಗ್ ಆಗಿರುತ್ತೆ. ಸೊ ತುಂಬ ನೀಟಾಗಿರುತ್ತೆ. ಸೊ ಈ ಪ್ಯಾಕ್ನ ಟ್ರೈ ಮಾಡಿ. ತುಂಬಾ ಏನೇನೋ ಕೆಮಿಕಲ್ ಯೂಸ್ ಮಾಡಿ ನಮ್ಮ ಹೇರ್ನ ಬ್ಲ್ಯಾಕ್ ಮಾಡ್ಕೊಳ್ಳೋದಕ್ಕಿಂತ ನ್ಯಾಚುರಲ್ ಆಗಿ ಮೆಹಂದಿ ಪುಡಿನ ಯೂಸ್ ಮಾಡಿ ಮನೆಯಲ್ಲಿ ಈ ಥರ ಬೀಟ್ರೂಟ್ನ ಕಲರ್ ಯೂಸ್ ಮಾಡಿಬಿಟ್ಟು ಅಪ್ಲೈ ಮಾಡೋದನ್ನು ತೋರಿಸಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಯೂಸ್ ಆಯಿತಾ ಇಲ್ವಾ ಅಂತೇಳಿ ನೀವು ಹೇಳಬೇಕು. ಸೊ ನೀವು ಹೇಳ್ತೀರಲ್ಲ, ಸೊ ಕಮೆಂಟ್ ಮಾಡಿ ಹೇಗನ್ನಿಸ್ತು ಈ ಪ್ಯಾಕ್ ಅಂತೇಳಿ. ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.